ನೀವು ಮಾತಾಡೋದು ಯಾರಿಗೂ ಕೇಳಿಸ್ತಾ ಇಲ್ಲ, ನೀವು ಕಳಿಸಿದಂತಹ ಸಂದೇಶ ನೀವು ಕಳಿಸಿದಂತಹ ಜನರಿಗೆ ತಲುಪ್ತಾ ಇಲ್ಲ ಅಂತ ಯಾವಾಗಾದ್ರೂ ಆಗಿದೆಯಾ ಸ್ನೇಹಿತರೆ? ಸೊ ಹಾಗಾದ್ರೆ ಹಾಗಾಯ್ತು ಅಂತ ಹೇಳಿದ್ರೆ ನಿಮಗೆ ಹೇಗೆ ಅನ್ಸುತ್ತೆ? ಕಿರಿಕಿರಿ ಆಗುತ್ತೆ ಮನಸ್ಸಿನಲ್ಲಿ. ಮತ್ತು ನಮಗೆ ಯಾಕೆ ಈ ಸಂದೇಶಗಳು ತಲುಪ್ತಾ ಇಲ್ಲ, ಅವರಿಂದ ಯಾಕೆ ಪ್ರತಿಕ್ರಿಯೆ ನಮಗೆ ಬರ್ತಾ ಇಲ್ಲ ಅಂತ ಅನ್ಸುತ್ತೆ, ಹೌದಾ? ಸೊ ಇದೇ ಒಂದು ಸನ್ನಿವೇಶ ನಮ್ಮ ದೇಹದಲ್ಲಿ ಆಯ್ತು ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಮಧುಮೇಹ ಆಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ಕಮ್ಯುನಿಕೇಶನ್ ಅಲ್ಲಿ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ ಮಧುಮೇಹ ಬರುವುದು ಸರ್ವೇ ಸಾಮಾನ್ಯ. ಒಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ. ಈಗ ನಾವು ಮಾತಾಡ್ತಿರುವುದು ನಾವು ಮಾತಾಡ್ತಿರ್ತಕ್ಕಂಥ ಜನರಿಗೆ ತಲುಪಲಿಲ್ಲ, ಅವರಿಂದ ಪ್ರತಿಕ್ರಿಯೆ ಬರಲಿಲ್ಲ, ಬಹಳಷ್ಟು ತಪ್ಪು ಮಾಹಿತಿಗಳು ನಮ್ಮ ಮನಸ್ಸಿನಲ್ಲಿ ಗೊಂದಲ ಮಾಡುತ್ತೆ ಮತ್ತು ನಮ್ಮ ಒಂದು ವಿಚಾರಗಳನ್ನ ಜಾಸ್ತಿ ಮಾಡುತ್ತೆ. ಇದು ಸರ್ವೇ ಸಾಮಾನ್ಯವಾದ ಒಂದು ಪರಿಸ್ಥಿತಿಗಳಲ್ಲಿ. ಅದೇ ನಾನು ಹೇಳ್ತಾ ಇರೋದು ಎಲ್ಲರಿಗೂ ಅರ್ಥ ಆಗ್ತಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು. ಯಾಕೆ ಅಂತ ಹೇಳಿದ್ರೆ ಇದು ಬಹಳ ಮೂಲವಾಗಿ ಅರ್ಥೈಸ್ಕೊಳ್ಬೇಕಾದಂಥ ಒಂದು ವಿಚಾರ ಸ್ನೇಹಿತರೆ. ಈಗ ಡಯಾಬಿಟಿಸ್ ಕ್ಯಾಪಿಟಲ್ ಆಗಿದೆ ಇಂಡಿಯಾ, ಭಾರತ. ಯಾಕೆ ಅಂತ ಹೇಳಿದ್ರೆ ಒಂದು ಒತ್ತಡಕ್ಕೆ ಎಲ್ಲರೂ ಸಿಲುಕಾಕೊಂಡಿದ್ದಾರೆ. ಈ ಒತ್ತಡದಿಂದ ತಮ್ಮ ಕಮ್ಯುನಿಕೇಶನ್ ಅಂತ ಹೇಳಿದ್ರೆ ತಮ್ಮ ಒಂದು ವಾತಾವರಣದಲ್ಲಿ ಒತ್ತಡದಿಂದ ತಾವು ಏನನ್ನ ಗ್ರಹಿಸಬೇಕು, ಆ ಗ್ರಹಿಕೆಯಿಂದ ಏನನ್ನ ಉತ್ತರಿಸಬೇಕು ಅನ್ನುವುದು ಸರಿಯಾಗಿ ಅರ್ಥವಾಗ್ತಿಲ್ಲ ಜನರಲ್ಲಿ. ಯಾಕೆ ಅಂತ ಹೇಳಿದ್ರೆ ಒಂದು ಒತ್ತಡವಿದ್ದಾಗ ನಿಮಗೆ ಸರಿಯಾದ ಒಂದು ಉತ್ತರವನ್ನ ಕೊಡ್ಲಿಕ್ಕೆ ಆಗಲ್ಲ, ಮತ್ತು ಇನ್ನೊಂದು ನೀವು ಸರಿಯಾಗಿ ಕೇಳಿಸಿಕೊಳ್ಳದೆ ಇರುವಾಗ ಅಂತ ಹೇಳಿದ್ರೆ ಎಲ್ಲರೂ ಮಾತಾಡ್ತಾರೆ, ಎಲ್ಲರೂ ಕೇಳಿಸ್ಕೊಳ್ತಾರೆ, ಎಲ್ಲರೂ ಉತ್ತರವನ್ನು ಕೊಡ್ತಾರೆ, ಎಲ್ಲರೂ ಪ್ರಶ್ನೆಗಳನ್ನು ಹಾಕ್ತಾರೆ, ಅದು ಸರಿ. ಆದರೆ ಈ ಒಂದು ಸ್ಟಿಮ್ಯುಲಸ್ ರೆಸ್ಪಾನ್ಸ್ ಅಂತ ಹೇಳಿದ್ರೆ ನೀವು ಸರಿಯಾಗಿ ಕೇಳಿಸಿಕೊಂಡು ಅವ್ರು ಏನನ್ನ ಕೇಳ್ತಾ ಇದ್ದಾರೆ, ಆ ಕೇಳುವ ಒಂದು ಪ್ರಶ್ನೆಗೆ ಸರಿಯಾದ ಒಂದು ಉತ್ತರವನ್ನ ನೀವು ಸರಿಯಾಗಿ ಕೊಡ್ಲಿಕ್ಕೆ ಆಯ್ತು ಅಂತ ಹೇಳಿದ್ರೆ ನಿಮ್ಮ ಮನಸ್ಸಿನ ಸ್ಥಿತಿಯಲ್ಲಿ ಡಯಾಬಿಟಿಸ್ನ ಒಂದು ಮೂಲ ಒಂದು ಸ್ಟಿಮ್ಯುಲಸ್ ರೆಸ್ಪಾನ್ಸ್ ಏನ್ ಕ್ರಿಯೇಟ್ ಆಗಿದೆ ಮಾನಸಿಕ ಸ್ತರದಲ್ಲಿ, ಅದು ಸರಿ ಹೋಗ್ಬಿಡುತ್ತೆ. ಅದೇನಾದ್ರು ಸರಿ ಹೋಯ್ತು ಅಂತ ಹೇಳಿದ್ರೆ ನಿಮ್ಮ ದೈಹಿಕ ಸ್ತರದಲ್ಲಿ ಸಕ್ಕರೆಯ ಅಂಶ ಸಮದೂಗಿಸ್ಕೊಳ್ತಾ ಹೋಗುತ್ತೆ, ಯಾವುದೇ ಔಷಧಿ ಪದಾರ್ಥಗಳು ಇಲ್ಲದೆ. ಆದರೆ ಈ ಕೆಮಿಕಲ್ ರಿಯಾಕ್ಷನ್ ಎರಡು ಸ್ತರದಲ್ಲಿ ಆಗ್ತಾ ಇದೆ. ಒಂದು ನಿಮ್ಮ ಕಮ್ಯುನಿಕೇಶನ್ ಸ್ಕಿಲ್ಸ್, ನಿಮ್ಮ ಕಮ್ಯುನಿಕೇಶನ್ ಅಂದರೆ ನೀವು ಕೇಳುವುದನ್ನ ಸರಿಯಾಗಿ ಗ್ರಹಿಸುವುದನ್ನ ನೀವು ಕಲ್ಕೊಳ್ಬೇಕು. ಗ್ರಹಿಸುವುದಷ್ಟೇ ಅಲ್ಲ, ಅದಕ್ಕೆ ಸರಿಯಾದ ಒಂದು ಉತ್ತರವನ್ನು ಕೊಡಲಿಕ್ಕೆ ನಿಮಗೆ ಶಕ್ತಿ ಇರಬೇಕು. ಹಾಗಿದ್ದಾಗ ಮಾತ್ರ ಈ ಡಯಾಬಿಟಿಸ್ನ ಪೂರ್ತಿಯಾಗಿ ಹೊರಗಾಕ್ಲಿಕ್ಕೆ ಸಾಧ್ಯ ನಿಮ್ಮ ಮಾನಸಿಕ ಸ್ತರದಲ್ಲಿ. ಹಾಗೇನಾದ್ರು ಮಾನಸಿಕ ಸ್ತರದಲ್ಲಿ ಮಾಡಲಿಕ್ಕೆ ಆಯಿತು ಅಂತ ಹೇಳಿದ್ರೆ, ದೈಹಿಕ ಸ್ತರದಲ್ಲೂ ಸಹಿತ ಇದೇ ಒಂದು ತಾಕಲಾಟ ನಡೆದಿದೆ ನಾನಾಗಲೇ ಹೇಳ್ದಾಗೆ. ಏಕೆ ಅಂತ ಹೇಳಿದ್ರೆ, ಈಗ ಸಂದೇಶಗಳು ಹೋಗ್ತಾ ಇದೆ, ಸಕ್ಕರೆಯೂ ಇದೆ, ಆದರೆ ರಕ್ತದ ಜೀವಕಣಕ್ಕೆ ಸರಿಯಾಗಿ ಸಂದೇಶಗಳು ತಲುಪ್ತಾ ಇಲ್ಲ. ಸಕ್ಕರೆಯ ಜೀವಕಣ ನಮ್ಮ ರಕ್ತದ ಬಾಗಿಲುಗಳು, ಅಂದ್ರೆ ರಕ್ತ ಜೀವ ರಕ್ತ ಕಣದ ಬಾಗಿಲುಗಳನ್ನ ತೆಗಿತಾ ಇಲ್ಲ, ಸಕ್ಕರೆಯ ಅಂಶ ಒಳಗೆ ಹೋಗೋದು. ಇದೇ ಒಂದು ತಾಕಲಾಟದಿಂದ ನಮ್ಮ ದೇಹದಲ್ಲಿ ಸಕ್ಕರೆಯ ಕಾಯಿಲೆ ಬರುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ನೀವು ಸರಿಯಾಗಿ ಗ್ರಹಿಸಿದರೆ, ನನ್ನ ಒಂದು ಉದ್ದೇಶ ಈ ವಿಡಿಯೋ ಮಾಡಲಿಕ್ಕೆ ಅಂತ ಹೇಳಿದ್ರೆ, ಎಲ್ಲರೂ ಏನ್ ಮಾಡ್ತಾರೆ ಅಂತ ಹೇಳಿ, ಸಕ್ಕರೆ ಕಾಯಿಲೆ ಬಂತು ಇನ್ನ ಇದು ಹುಷಾರಾಗಲ್ಲ, ಇದು ಲೈಫ್ ಲಾಂಗ್ ಮೆಡಿಸಿನ್ಸ್ನ ತೆಗೆದುಕೊಳ್ಬೇಕು ಅಂತ. ಆದ್ರೆ ಇದು ಲೈಫ್ ಸ್ಟೈಲ್ ಡಿಸೀಸ್ ಅಂತ ಒಂದ್ ಕಡೆ ಹೇಳಿದ್ರು ಅಂತ ಹೇಳಿದ್ರೆ, ಇದು ಇನ್ಕ್ಯೂರಬಲ್ ಡಿಸೀಸ್ ಅಂತ ಇನ್ನೊಂದ್ ಕಡೆ ಹೇಳ್ತಾರೆ. ಆದ್ರೆ ಇದರ ಮೂಲವನ್ನ ನಾವೇನಾದ್ರು ನೋಡ್ಕೊಳ್ತಾ ಹೋದ್ವಿ ಅಂತ ಹೇಳಿದ್ರೆ, ಈ ಮೂಲವನ್ನ ನಾವು ನೋಡ್ತಾ ಹೋದಾಗ ಇದರ ಒಂದು ಮೂಲ ನಮ್ಮ ಒಂದು ಜೀವನದಲ್ಲಿ ನಾವು ಹೇಗೆ ಕೇಳಿಸ್ಕೊಳ್ತಾ ಇದ್ದೀವಿ, ಕೇಳಿಸ್ಕೊಳ್ಳೋದನ್ನ ಹೇಗೆ ನಾವು ಪ್ರತಿಕ್ರಿಯೆ ನೀಡ್ತಾ ಇದ್ದೀವಿ ಅನ್ನೋದು ಬಹಳ ಮುಖ್ಯವಾಗುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈಗ ಸಕ್ಕರೆ ಕಾಯಿಲೆಯವರು ಆದವ್ರಿಗೆ ನೀವು ನೋಡಿ, ಯಾಕೆಂತಂದ್ರೆ ಅವ್ರಿಗೆ ಕೇಳಿಸಿಕೊಳ್ಳುವಂಥ ಶಕ್ತಿ ಬಹಳಷ್ಟು ಕಡಿಮೆ ಆಗಿದೆ. ನೀವು ಒಂದನ್ನ ಹೇಳಿದ್ರೆ ಇನ್ನೊಂದನ್ನ ಅವ್ರು ಮಾತಾಡ್ತಾ ಇರ್ತಾರೆ, ಒಂದನ್ನ ಹೇಳಿದ್ರೆ ಅವರ ಉತ್ತರಗಳು ಬೇರೆನೇ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಅವರು ಸ್ಟ್ರೆಸ್, ಒತ್ತಡವನ್ನ ಮ್ಯಾನೇಜ್ ಮಾಡುವಂತಹ ಕೆಪಾಸಿಟಿ ಇರಲ್ಲ ಒಂದು. ಹಾಗೆಯೇ ಲಿಸನಿಂಗ್ ಕೆಪಾಸಿಟಿ, ಗ್ರಹಿಕೆಯ ಒಂದು ಶಕ್ತಿ ಅವರಲ್ಲಿ ಪೂರ್ತಿಯಾಗಿ ಕಡಿಮೆ ಆಗ್ಬಿಟ್ಟಿರುತ್ತೆ ಸ್ನೇಹಿತರೆ. ಸೊ ನೀವು ಗ್ರಹಿಕೆಯ ಶಕ್ತಿಯನ್ನ ಹೆಚ್ಚಿಸ್ಕೊಳ್ತಾ ಹೋಗಿ ಮತ್ತು ನೀವು ಸರಿಯಾಗಿ ಆ ಗ್ರಹಿಕೆ ಆದ ಒಂದು ಸಂಗತಿಗಳನ್ನ ಸರಿಯಾಗಿ ಪ್ರತಿಕ್ರಿಯೆಯನ್ನ ಕೊಡ್ತಾ ಹೋದ್ರಿ ಅಂತ ಹೇಳಿದ್ರೆ, ನಮ್ಮ ಜೀವಕಣದಲ್ಲಿ ಆಗಿರ್ತಕ್ಕಂಥ ಬದಲಾವಣೆ, ಸಕ್ಕರೆಯ ಕಾಯಿಲೆಯ ಬದಲಾವಣೆ ಸರಿಪಡಿಸಿಕೊಳ್ಳಲಿಕ್ಕೆ ಆಗುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇದು ಬಹಳ ವಿಚಿತ್ರವಾಗಿ ಅನಿಸ್ಬೋದು, ಇದರ ಬಗ್ಗೆ ಯಾರೂ ಮಾತಾಡಲ್ಲ, ನನಗೆ ಗೊತ್ತು. ಏಕೆಂತ ಹೇಳಿದ್ರೆ ನನ್ನ ಒಂದು ಸ್ಟಡಿ ಅಥವಾ ನನ್ನ ಒಂದು ರಿಸರ್ಚ್ ಅಥವಾ ನನ್ನ ಒಂದು ರೋಗಿಯನ್ನ ನೋಡುವಂತಹ ಒಂದು ದಿಸೆ ಏನು ಅಂತ ಹೇಳಿದ್ರೆ, ಯಾಕೆ ಈ ರೋಗ ರೋಗಿಯನ್ನ ಕಾಡ್ತಾ ಇದೆ, ಅದರ ಮೂಲವನ್ನ ನಾವು ಹುಡುಕಿ ಅದಕ್ಕೆ ಔಷಧಿಗಳನ್ನ ಕೊಡ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಆ ಔಷಧಿಗಳನ್ನ ಇದೇ ಒಂದು ಪರಿಸ್ಥಿತಿಗಳನ್ನ ಇಟ್ಕೊಂಡು ನಾವು ಔಷಧಿಗಳನ್ನ ಕೊಡ್ತೀವಿ. ಆದ್ರೆ ಈ ಔಷಧಿ ಕೊಟ್ಟರು ಸರಿಪಡಿಸ್ಕೊಳ್ಬೋದು, ನಿಮ್ಮ ಪ್ರಯತ್ನದಿಂದನೂ ಈ ಒಂದು ಕಾಯಿಲೆಯನ್ನ ಸರಿಪಡಿಸ್ಕೊಳ್ಳಿಕ್ಕಾಗತ್ತೆ ಅಂತ ಹೇಳಿದ್ರೆ ಗ್ರಹಿಕೆಯ ಶಕ್ತಿ ನಿಮ್ಮಲ್ಲಿ ಜಾಸ್ತಿ ಆಗ್ಕೊಳ್ತಾ ಹೋಗ್ಬೇಕು ಮತ್ತು ನೀವು ರೆಸ್ಪಾನ್ಸ್, ನೀವು ಪ್ರತಿಕ್ರಿಯೆಗಳನ್ನ ಏನ್ ಕೊಡ್ತಾ ಇದ್ದೀರಿ ಅದು ಸರಿಯಾಗಿರ್ಬೇಕು, ಸಮಂಜಸವಾಗಿರ್ಬೇಕು, ಇದರಿಂದ ವ್ಯಕ್ತಿಗೆ ಅದು ಸರಿ ಅನ್ಸ್ಬೇಕು. ಸೊ ಇದು ಎರಡನ್ನೂ ನೀವು ಸರಿಪಡಿಸ್ಕೊಂಡ್ಬಿಟ್ಟಿರಿ ಅಂತ ಹೇಳಿದ್ರೆ ಮಾನಸಿಕ ಒಂದು ಸ್ಥಿತಿಯಲ್ಲಿ ಡಯಾಬಿಟಿಸ್ ಅದು ಕಂಟ್ರೋಲ್ ಆಗಲಿಕ್ಕೆ ಸ್ಪಂದನೆಗಳನ್ನ ಉತ್ಪತ್ತಿ ಮಾಡುತ್ತೆ ದೇಹದೊಳಗೆ. ಸೊ ಹೀಗಾಗಿ ಆ ಸ್ಪಂದನೆಗಳು ಸರಿಯಾಗಿ ಆಯಿತು ಅಂತ ಹೇಳಿದ್ರೆ, ಈಗ ನಾನು ಹೇಳ್ತಕ್ಕಂಥ ನ್ಯೂನತೆ, ರಕ್ತದ ಒಂದು ಜೀವಕಣ ಬಾಗಿಲನ್ನ ತೆಗಿತಾ ಇರಲ್ಲ, ಸಕ್ಕರೆ ಒಳಗೆ ಪ್ರವೇಶವಾಗಲ್ಲ. ಸೊ ಈ ಒಂದು ಕರೆಕ್ಷನ್, ಕಮ್ಯುನಿಕೇಶನ್ ಕರೆಕ್ಷನ್ ಏನಾದ್ರು ಆಯಿತು ಮಾನಸಿಕ ಸ್ತರದಲ್ಲಿ ಅಂತ ಹೇಳಿದ್ರೆ, ದೇಹದ ಸ್ತರದಲ್ಲಿ ಮತ್ತು ಜೀವಕಣದ ಸ್ತರದಲ್ಲೂ ಸಹ ಈ ಒಂದು ಪರಿಸ್ಥಿತಿ ಸರಿಪಡಿಸ್ಕೊಳ್ಳಿಕ್ಕಾಗುತ್ತೆ. ಸೊ ಇದು ಬಹಳ ಸೂಕ್ಷ್ಮವಾದ ಒಂದು ವಿಚಾರ ಸ್ನೇಹಿತರೆ. ಇದ್ರ ಬಗ್ಗೆ ಬಹಳಷ್ಟು ಜನ ಹೇಳೋದು ಇಲ್ಲ, ಕೇಳೋದು ಇಲ್ಲ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಡಯಾಬಿಟಿಸ್ ಬಗ್ಗೆನ ಒಂದು ವಿಚಿತ್ರವಾದ ಒಂದು ಡೈಮೆನ್ಷನ್ ಅಥವಾ ಬಹಳ ಹೊಸದಾದ ಒಂದು ದಿಸೆಯಲ್ಲಿ ನಾನು ನಿಮಗೆ ತಿಳಿಸ್ತಾ ಇರೋದು. ಸೊ ಈ ವಿಡಿಯೋನ ಎಲ್ಲರಿಗೂ ಕಳಿಸಿ. ಯಾಕೆ ಅಂತ ಹೇಳಿದ್ರೆ ಡಯಾಬಿಟಿಸ್ ದಿನೇ ದಿನೇ ಹೆಚ್ಚಾಗ್ತಿರುವುದು ಇದೇ ಕಾರಣದಿಂದ. ಈ ಒಂದು ಸಂಗತಿಯನ್ನ ಸರಿಯಾಗಿ ಅರ್ಥೈಸಿಕೊಂಡವರು ಡಯಾಬಿಟಿಸ್ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಹೀಗಾಗಿ ನಿಮ್ಮ ಗ್ರಹಿಕೆಯ ಶಕ್ತಿಯ ಮೇಲೆ ಗಮನವಿರಬೇಕು ಮತ್ತು ನೀವು ಯಾವ ತರಹ ನೀವು ರೆಸ್ಪಾನ್ಸ್ ಮಾಡ್ತಾ ಇದ್ದೀರಿ ಆ ಒಂದು ವಿಷಯವನ್ನ ಗ್ರಹಿಸಿದ ಮೇಲೆ ಅನ್ನೋದ್ರ ಬಗ್ಗೆ ಗಮನವಿರಬೇಕು ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಡಯಾಬಿಟಿಸ್ ಬಗ್ಗೆ ಇದು ವಿಭಿನ್ನವಾದ ಒಂದು ವಿಡಿಯೋ ಮತ್ತು ನಿಮಗೆ ರಿಲೇಟಿವ್ಸ್ನಲ್ಲಿ, ಫ್ರೆಂಡ್ಸ್ ಸರ್ಕಲ್ನಲ್ಲಿ ಯಾರು ಡಯಾಬಿಟಿಸ್ ಇದ್ರು ಅಂತ ಹೇಳಿದ್ರೆ ಈ ವಿಡಿಯೋನ ಖಂಡಿತವಾಗಿ ಕಳಿಸಿ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಮಾನಸಿಕ ಸ್ಥಿತಿಯಲ್ಲಿ, ಜೀವಕೋಶದ ಸ್ಥಿತಿಯಲ್ಲಿ, ದೇಹದ ಸ್ಥಿತಿಯಲ್ಲಿ ಡಯಾಬಿಟಿಸ್ ಹೇಗೆ ಮನುಷ್ಯನಿಗೆ ಬರುತ್ತೆ, ಅದನ್ನ ಹೇಗೆ ಅದನ್ನ ನಿಯಂತ್ರಿಸಬಹುದು ಅನ್ನೋರು ಎಲ್ಲರೂ ಹೇಳ್ತಾರೆ. ಆದರೆ ಅದರ ಮೂಲಕ್ಕೆ ಹೋಗಿ ಆ ಮೂಲದ ಒಂದು ಸಮಸ್ಯೆಯನ್ನ ಅರ್ಥೈಸಿಕೊಂಡು ಅದನ್ನ ಸರಿಪಡಿಸಿಕೊಳ್ಳುವಂತಹ ಪ್ರಯತ್ನ ಬಹಳಷ್ಟು ಕಡಿಮೆ ಜನ ಮಾಡ್ತಾರೆ ಮತ್ತು ಅದನ್ನ ಮಾಡಲಿಕ್ಕೆ ಆಗಲ್ಲ ಅಂತ ಒಂದಿಷ್ಟು ಜನನು ಅಂದ್ಕೊಳ್ತಾರೆ. ಸೊ ಹೀಗಾಗಿ ನೀವು ಈ ಸಂದೇಶವನ್ನ ಸರಿಯಾಗಿ ಎಲ್ಲರಿಗೂ ಕಳಿಸಿ, ಈ ಒಂದು ವಿಡಿಯೋನ ಎಲ್ಲರಿಗೂ ಕಳಿಸಿ ಅಂತ ನನ್ನ ಕಳಕಳಿಯ ಮನವಿ ಸ್ನೇಹಿತರೆ. ಸೊ ಇದಿಷ್ಟು ಮಾಹಿತಿ ಈ ಡಯಾಬಿಟಿಸ್ನ ನೋಡುವಂತಹ ಒಂದು ಹೊಸ ಬಗೆಯಲ್ಲಿ ನೋಡುವಂತಹ ಒಂದು ದೃಷ್ಟಿಕೋನ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.